ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಅವಲಕ್ಕಿ ಉಪಯೋಗಿಸಿಕೊಂಡು ಒಂದು ವಿಶೇಷವಾಗಿರುವಂತಹ, ಅದೇ ರೀತಿ ರುಚಿಯಾಗಿರುವಂತಹ, ಅದೇ ರೀತಿ ಆರೋಗ್ಯಕರವಾಗಿರುವಂತಹ ಒಂದು ರೆಸಿಪಿ ಜೊತೆನೇ ಬಂದಿರೋದು. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪು ತೆಳು ಅವಲಕ್ಕಿ, ಬಿಳಿ ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಹುಡಿ ಮಾಡಬೇಕು. ನುಣ್ಣಗೆ ಹುಡಿ ಮಾಡೋದಲ್ಲ, ಸ್ವಲ್ಪ ತರಿ ತರಿಯಾಗಿ ಇದನ್ನು ಹುಡಿ ಮಾಡಬೇಕು. ನೋಡಿ, ಈ ರೀತಿ ಬರಬೇಕು. ಅಂದರೆ ರವೆ ಎಲ್ಲ ಇರುತ್ತಲ್ವ, ರವೆ ಎಲ್ಲ ನಮಗೆ ಮುಟ್ಟುವಾಗ ಸ್ವಲ್ಪ ತರಿ ತರಿಯಾಗಿ ಬರುತ್ತಲ್ವ, ಅದೇ ರೀತಿ ಹುಡಿ ಮಾಡಿದ್ರೆ ಸಾಕು. ಫೈನಾಗಿ ಹುಡಿ ಮಾಡಬೇಕಾದ ಅವಶ್ಯಕತೆ ಏನಿಲ್ಲ. ನೋಡಿ, ಇದು ಕರೆಕ್ಟ್ ಆಗಿದೆ. ಇನ್ನು ಅಳತೆ ಮಾಡಿ ಇದನ್ನು ಸೇರಿಸಬೇಕು. ಆವಾಗ ನಾನಿಲ್ಲಿ ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ಸ್ವಲ್ಪ ಗೋಡಂಬಿನೂ ಹಾಕ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಹುರಿದ ಮೇಲೆ ಇದಕ್ಕೆ ಒಣದ್ರಾಕ್ಷಿ ಸೇರಿಸಿದರೆ ಸಾಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿ ಬರುತ್ತೆ ಅದು. ಆಮೇಲೆ ಇದಕ್ಕೆ ಗೋಡಂಬಿ ಸೇರಿಸ್ಕೊಳ್ಳಿ. ನೋಡಿ, ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಗಿದೆ. ಇದನ್ನು ಇನ್ನೊಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಫುಲ್ಲಾಗಿ ಈ ರೀತಿ ಆಗ್ತದೆ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಅರ್ಧ ಕಪ್ಪು ಅವಲಕ್ಕಿ ಹುಡಿ ಇದೆಯಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ಅದೇ ತುಪ್ಪದಲ್ಲಿ ಇದನ್ನು ಸ್ವಲ್ಪ ಹುರಿಬೇಕು. ಆವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿ ಬರುತ್ತೆ. ಅಷ್ಟು ಹೊತ್ತು ಇದನ್ನು ಹುರ್ಕೊಂಡ್ರೆ ಸಾಕು. ಆದರೆ ಕೈ ಆಡಿಸೋದಕ್ಕೆ ಮಾತ್ರ ಮರಿಬೇಡಿ. ಒಂದೇ ಬದಿ ಹಾಕ್ಬಿಟ್ರೆ ಕಪ್ಪಾಗಿಬಿಡುತ್ತೆ ಅದು. ಆದ ಕಾರಣ ನೋಡಿಕೊಂಡು ಮಾಡಿ. ಲೋ ಫ್ಲೇಮ್ ಅಂದರೆ ಕಡಿಮೆ ಉರಿಯಲ್ಲಿಟ್ಟು ಈ ರೀತಿ ಮಾಡಬೇಕು. ಹಾಗಿದ್ರೆ ಮಾತ್ರ ನಮಗೆ ಕರೆಕ್ಟಾಗಿ ಫ್ರೈ ಆಗಿ ಸಿಗ್ಬೋದು. ನೋಡಿ, ಕರೆಕ್ಟ್ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಿ ಬಂದಿದೆ, ಸಾಕು. ನಾನಿಲ್ಲಿ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡ್ತಾ ಇಲ್ಲ, ಪುನಃ ಅದನ್ನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ನಾನಿಲ್ಲಿ ಅರ್ಧ ಕಪ್ ಅವಲಕ್ಕಿ ಹುಡಿ ತಗೊಂಡಿರೋದು. ಆದ ಕಾರಣ 1 ಕಪ್ ನೀರು ಹಾಕ್ಬಿಟ್ಟು ಬಿಸಿ ಮಾಡೋದಿಕ್ಕೆ ಇಡ್ತಾ ಇದ್ದೀನಿ. ಅದಕ್ಕಿಂತ ಸ್ವಲ್ಪ ಮುಂಚೆ ನೋಡಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೆ ಇದಕ್ಕೆ ನಾವಿಲ್ಲಿ ಹುಡಿ ಮಾಡಿಟ್ಟಿರುವಂಥ ಅವಲಕ್ಕಿ ಹುಡಿ ಇದೆಯಲ್ವ, ಅದನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ಲಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಅವಲಕ್ಕಿ ಎಲ್ಲ ಚೆನ್ನಾಗಿ ಬೆಂದು ಸೂಪರಾಗಿ ಬಂದಿದೆ. ಇವಾಗ ನೋಡಿ, ಒಳ್ಳೆ ಸಾಫ್ಟಾಗಿ ಬಂದಿದೆ ಇವಾಗ. ನೋಡಿ, ಇನ್ನು ಗಂಟಿಲ್ಲದೆ ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ಇವಾಗ ಅಂದರೆ ಅದು ಚೆನ್ನಾಗಿ ಬೆಂದು ಸಿಗಬೇಕು ನಮಗೆ. ನೋಡಿ, ಇವಾಗ ಈ ರೀತಿ ಇದೆ. ಇನ್ನು ಇದಕ್ಕೆ ಸಿಹಿಗೆ ನಾನಿಲ್ಲಿ ಬೆಲ್ಲ ಉಪಯೋಗಿಸ್ತಾ ಇರೋದು. ಅರ್ಧ ಕಪ್ಪಿನಷ್ಟು ಹುಡಿ ಬೆಲ್ಲ ತಗೊಂಡಿದ್ದೀನಿ. ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸ್ ಆಗಿ ಬರಬೇಕು.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಫುಲ್ ಮಿಕ್ಸ್ ಆಗುವಾಗ ಕಲರ್ ಎಲ್ಲ ಚೇಂಜ್ ಆಗಿ ಬರುತ್ತೆ. ಯಾವುದೇ food ಕಲರ್ ಆಗಲಿ ಏನೂ ಬೇಡ ಇದಕ್ಕೆ. ತುಂಬ ಸಿಂಪಲ್ ಆಗಿ ಮಾಡುವಂಥ ಒಂದು ಡೆಸರ್ಟ್ ರೆಸಿಪಿ ಇದು. ಸೂಪರಾಗಿ ಬರುತ್ತೆ, ಟೇಸ್ಟ್ ಅದೇ ರೀತಿ ಅದ್ಭುತವಾಗಿರುತ್ತೆ, ಹೆಲ್ದಿ ಕೂಡ. ನಿಮ್ಗೆ ಎಷ್ಟು ಬೇಕಿದ್ರೂ ಮಾಡಿಬಿಟ್ಟು ಇದನ್ನು ತಿನ್ಬೋದು. ನೋಡಿ, ಈ ರೀತಿ ಇದೆ. ಇನ್ನು ಸ್ವಲ್ಪ ತುಪ್ಪ ಇವಾಗಲೂ ಹಾಕ್ತಾ ಇದ್ದೀನಿ ನಾನು. ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ಳಿ. ಇವಾಗ ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ರೀತಿ ತುಪ್ಪ ಎಲ್ಲ ಹಾಕ್ಬಿಟ್ಟು ತುಪ್ಪ ಎಲ್ಲ ಕರಗಬೇಕು. ಅಷ್ಟೊತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಎಲ್ಲ ಎಳ್ಕೊಂಡು ಬರಬೇಕು. ನೋಡಿ, ಸೂಪರ್ ಆಗಿರುವಂಥ ಒಂದು ಕೇಸರಿ ಬಾತ್ ಇಲ್ಲಿ ರೆಡಿ ಆಗ್ತಾ ಇರೋದು. ಅವಲಕ್ಕಿ ಅಂದರೆ ಅವಲಕ್ಕಿ ಪ್ಲಸ್ ಅವಲಕ್ಕಿಯನ್ನು ಹುಡಿ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಅವಲಕ್ಕಿ ಹುಡಿಯ ಹಲ್ವಾ ನೋಡಿ ಇಲ್ಲಿ ರೆಡಿ ಆಗಿದೆ. ನೋಡಿ, ಈ ರೀತಿ ಬರ್ತಾ ಇದೆ. ಸ್ವಲ್ಪ ತಳ ಬಿಟ್ಟು ಬಂದರೆ ನಮಗೆ ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದು ಕಲರ್ ನೋಡಿ ಎಷ್ಟು ಸೂಪರಾಗಿದೆ. ಯಾವುದೇ ಕಲರ್ food ಕಲರ್ ನಾವಿಲ್ಲಿ ಉಪಯೋಗಿಸಿಲ್ಲ. ನೋಡಿ, ಈ ರೀತಿ ಇದೆ. ತುಪ್ಪ ಎಲ್ಲ ಫುಲ್ಲಾಗಿ ಎಳೆದ ಮೇಲೆ ನಾವು ಇದನ್ನು ಆಫ್ ಮಾಡ್ಬೋದು. ನೋಡಿ, ನೋಡೋದಕ್ಕೆ ಹಲ್ವ ಥರನೇ ಇದೆ ಇದು. ಸೂಪರ್ ಟೇಸ್ಟ್ ಕೊಡುತ್ತೆ ಇದು. ನೋಡಿ, ಈ ರೀತಿ ಇರುತ್ತೆ. ನಾನಿಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ಇನ್ನು ಇದನ್ನು ಬೇರೊಂದು ಪಾತ್ರೆಯಲ್ಲಿ ಹಾಕಿಡ್ಬೋದು. ಸೂಪರ್ ಆಗಿರುವಂತಹ ಅವಲಕ್ಕಿಯ ಕೇಸರಿ ಬಾತ್ ನೋಡಿ, ಅವಲಕ್ಕಿ ಹುಡಿಯ ಕೇಸರಿ ಬಾತ್ ಇಲ್ಲಿ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ.